ನಿಂಗೆ ಏನಕ್ಕೆ ಅಂದರೆ ವೀರಪ್ಪನ್ ಕಿಡ್ನಾಪ್ ಮಾಡ್ಕೊ ಹೋದಂಥ ಸಂದರ್ಭದಲ್ಲಿ ಅಣ್ಣವ್ರನ್ನ ಕರ್ಕೊಬರೋದ್ರಲ್ಲಿ ಇವರ ಪಾತ್ರ ಬಹಳ ಪ್ರಾಮುಖ್ಯತೆ ವಹಿಸಿತ್ತು ಸರ್. ಇವತ್ತು ಇಲ್ಲ.
ರಾಜಕೀಯ ಕ್ಷೇತ್ರದಲ್ಲಿ ಅಪಾರವಾದಂಥ ಜನಮನ್ನಣೆ ಗಳಿಸಿದಂಥ ಸೋಮನಹಳ್ಳಿ S M Krishna ಅವರು ಇವತ್ತಿಲ್ಲ. ಅವರು ಮಾಡಿರ್ತಕ್ಕಂಥ ಸೇವೆ ಅಜರಾಮರ, ಒಂದ ಎರಡ. ಆ ಸೇವೆನ ಹೇಳ್ತಾ ಇದ್ದರೆ ದಿನಗಳು ಸಾಲೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರಿದ್ದಂಥ ತಾಳ್ಮೆ, ಒಂದು ಸಹನೆ, ನಗುಮುಖದ ಸಿಂಗಾರ ಪುರುಷ ಅಂತ ಹೇಳಿ ತಪ್ಪಾಗಲಾರದು. ಎಂಥ ಸಂದರ್ಭದಲ್ಲೂ ಕೂಡ ನಗುಮುಖದಿಂದ ಎಲ್ಲವನ್ನೂ ಕೂಡ ಸ್ವೀಕರಿಸ್ತಾ ಇದ್ರು. ಅದಕ್ಕೆ ಉದಾಹರಣೆ ಹೇಳಬೇಕು ಅಂದರೆ ನಿಮಗೆಲ್ಲ ಗೊತ್ತಿರಬೇಕು, ನಮ್ಮ ಭಾವ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಗಾಜನೂರಿನಲ್ಲಿ ನರಹಂತಕ ವೀರಪ್ಪ ಕಿಡ್ನಾಪ್ ಮಾಡಿದಾಗ ಇಡೀ ಕರ್ನಾಟಕ ಶೋಕವನ್ನು ವ್ಯಕ್ತಪಡಿಸುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಅಕ್ಕ ಪಾರ್ವತಮ್ಮನವರು ಗಾಜನೂರಿನಿಂದ ಬೆಂಗಳೂರು ನೇರವಾಗಿ S M Krishna ಗೃಹ ಕಚೇರಿ ಬಂದಾಗ S M Krishna ಅವರು ತೋರಿಸಿದಂಥ ಒಂದು ಔದಾರ್ಯ, ಮಮತೆ ಅದನ್ನು ಇವತ್ತೂ ನಾವು ಮರೆಯೋಕ್ಕಾಗೋದಿಲ್ಲ. ನಿಜವಾಗಲೂ ಕೂಡ ಅವ್ರು ತಗೊಂಡ ನಿರ್ಧಾರಗಳು ತುಂಬ ಗಮನ ಸೆಳೆಯುತ್ತಾ ಇತ್ತು. ಆದರೂ ಕೂಡ ಮುಂದೆ ಏನೇನಾಯಿತು ನಿಮಗೆಲ್ಲ ಗೊತ್ತಿದೆ. ರಾಜ್ಕುಮಾರ್ ಅವರ ಬಿಡುಗಡೆಯಲ್ಲಿ ಅವರು ತೋರಿಸಿದಂಥ ಒಂದು ಸಹಾನುಭೂತಿ, ಚಾಣಾಕ್ಷತನ ಎಲ್ಲವೂ ಕೂಡ ಇಡೀ ನಮ್ಮ ಕುಟುಂಬ, ರಾಜ್ ಕುಟುಂಬ ಇರೋವರೆಗೂ ಕೂಡ ಅದು ಮರೆಯೋಕ್ಕಾಗಲ್ಲ ನಾವು. ಅಂಥ ಒಂದು ಸಂಯಮಿ, ದೂರದೃಷ್ಟಿಯುಳ್ಳಂಥ ಒಬ್ಬ ದೊಡ್ಡ ರಾಜಕಾರಣಿ ಇವತ್ತು ನಮ್ಮನ್ನೆಲ್ಲ ಆಗಲಿದ್ದಾರೆ. ಎಷ್ಟು ಹೇಳಿದ್ರು ಕೂಡ ಅಷ್ಟೇ, ದಿನಗಟ್ಟಲೆ ಹೇಳಿದ ದಿನಗಟ್ಟಲೆ ಹೇಳ್ಬೋದು, ಪುಟಗಟ್ಟಲೆ ಹೇಳ್ಬೋದು ನಾವು. ಬೇಡ, ಇವತ್ತು ಅವ್ರು ನಮ್ಮನ್ನೆಲ್ಲ ಆಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಮ್ಮ ಕುಟುಂಬದ ಪರವಾಗಿ, ನಮ್ಮೆಲ್ಲ ಕುಟುಂಬ ಸದಸ್ಯರ ಪರವಾಗಿ ಅವರಿಗೆ ಚಿತ್ರ ಮೇಲಾಗಿ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಪರವಾಗಿ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಸಾಕಷ್ಟು ರಾಜಕೀಯ ಒತ್ತಡಗಳಿದ್ವು, ಬೇರೆ ಬೇರೆ ರೀತಿಯ ಒತ್ತಡಗಳಿದ್ವು ಅಣ್ಣವ್ರನ್ನ ಕಿಡ್ನಾಪ್ ಆದಂಥ ಸಂದರ್ಭಗಳಲ್ಲಿ. ಅವತ್ತು S M Krishna ಅವರು ತೆಗೆದುಕೊಂಡ ಒಂದಷ್ಟು ಗಟ್ಟಿ ನಿರ್ಧಾರಗಳ ಬಗ್ಗೆ ಹೇಳೋದಾದರೆ ಸರ್.
ಅದನ್ನು ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ಆ ನಿರ್ಧಾರಗಳನ್ನು ಅವ್ರು ಏನು ಮಾಡಿದ್ರು ಅಂತ ಹೇಳೋದನ್ನು ಅದು ನನಗೆ ಗೊತ್ತು, ನಮ್ಮ ಅಕ್ಕವ್ರಿಗೆ ಗೊತ್ತು. ಅದು ಹಾಗೇ ಇದೆ. ಅದನ್ನು ಕೇಳೋದು ಬೇಡ, ನಾವು ಹೇಳೋದು ಬೇಡ. ಒಟ್ಟಲ್ಲಿ ನಮ್ಮ ರಾಜ್ಕುಮಾರ್ ಅವ್ರನ್ನ ಬಿಡುಗಡೆ ಮಾಡಿಸಿದ್ರು. ಆ ಕೀರ್ತಿ ಅವರು ಸೇರುತ್ತೆ. ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಮ್ಮ ಕುಟುಂಬದ ಪರವಾಗಿ, ಚಿತ್ರರಂಗದ ಪರವಾಗಿ ಧನ್ಯವಾದ ಅರ್ಪಿಸ್ತೀನಿ. ನಮಸ್ಕಾರ. ನೀವು ಏನಾದರೂ ಕೆಣಕ್ತೀರ,
ಏನಾರು ಹೇಳ್ತೀರೇನೋ ಅಂತ ನೋಡ್ತೀವಿ.
ಏನಾದ್ರು ಹೇಳೋಕ್ಕಾಗತ್ತೆ.
ಬರ್ತೀನಿ.